ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಭಾಗ್ಯಕ್ಕೆ ಏನೋ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ ಆದೀಶ್ವರ್. ಇಲ್ಲಿ ಭಾಗ್ಯ ಮನೆಗೆ ಅಥವಾ ಭಾಗ್ಯ ಆದೀಶ್ವರ್ ಮನೆಗೆ ಹೋಗ್ತಿದ್ದಾರೆ. ಇದರ ನಡುವೆ ತಾಂಡವ್, ಮೀನಾಕ್ಷಿ, ಕನ್ನಿಕಾ ಮೂವರು ಕೂಡ ಕಿತಾಪತಿ ಮಾಡಿ ಭಾಗ್ಯಕ್ಕೆ ಅವಮಾನ ಮಾಡಿ ಮುಖಭಂಗ ಮಾಡಬೇಕು ಅಂದ್ಕೊಂಡಿದ್ದಾರೆ. ಹಾಗಾದರೆ ಏನಾಯಿತು, ಏನು ಕಥ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಆದೀಶ್ವರ್ಗೆ ಫೈಲ್ ತಂದುಕೊಟ್ಟು ಅವರ ಪ್ರಾಜೆಕ್ಟ್ ಸಕ್ಸಸ್ಫುಲ್ ಆಗುವ ಹಾಗೆ ಮಾಡ್ತಾರೆ. ಈ ಒಂದು ಖುಷಿಯಲ್ಲಿ ಮನೇಲಿ ಎಲ್ರಿಗೂ ಕೂಡ ಗಿಫ್ಟ್ ಕೊಡ್ತಾರೆ. ಪ್ರಾಜೆಕ್ಟ್ ಸಕ್ಸಸ್ಫುಲ್ ಆಗೋದಕ್ಕೆ ಕಾರಣ ಭಾಗ್ಯ ಅಂತ ಕೂಡ ಹೇಳ್ತಾರೆ. ಇದರಿಂದಾಗಿ ಕಾಮತ್ ಅವ್ರಿಗೆ ತುಂಬ ಖುಷಿ ಆದರೆ ಇಲ್ಲಿ ಮೀನಾಕ್ಷಿ, ಕನಿಕಾ ಉರ್ಕೋತಾರೆ. ಜೊತೆಗೆ ಕಾಮತ್ ಅವರು ಭಾಗ್ಯಕ್ಕೂ ಕೂಡ ಏನಾದರೂ ಗಿಫ್ಟ್ ಕೊಡಬೇಕು ಆದೀಶ್ವರ್ ಅಂದಾಗ, ನಾನು ಕೂಡ ಅದನ್ನೇ ಯೋಚನೆ ಮಾಡ್ತಿದ್ದೆ ಅಪ್ಪ ಅಂತ ಹೇಳ್ತಾರೆ. ಈ ಕಡೆ ತಾಂಡವ ತನಗೆ ಪ್ರಾಜೆಕ್ಟ್ ಸಕ್ಸಸ್ ಆಗಿದ್ರು ಕೂಡ ಇಲ್ಲಿ ಶ್ರೇಷ್ಠ ಸರ್ಪ್ರೈಸ್ ಪಾರ್ಟಿಯನ್ನು ಕೊಟ್ಟರು, ಅದನ್ನು ಕೂಡ ಧಿಕ್ಕರಿಸಿ ರೂಮಿಗೆ ಹೋಗ್ತಾರೆ. ತುಂಬ ಫ್ರಸ್ಟ್ರೇಟ್ ಆಗಿದ್ದಾರೆ. ಈ ಕಡೆ ಶ್ರೇಷ್ಠ ಮೇಲೆ ರೇಗ್ತಿದ್ದಾರೆ. ಶ್ರೇಷ್ಠ ಏನಾಯಿತು ಏನು ಅಂತಲೇ ಗೊತ್ತಾಗ್ತಿಲ್ಲ. ಇಲ್ಲಿ ತಾಂಡವ್ ಉರ್ತು ಹೋಗ್ತಿದ್ದಾರೆ. ಭಾಗ್ಯದಿಂದ ಇದು ಸಿಕ್ತು, ಅವಳು ಮತ್ತೆ ಮತ್ತೆ ನನ್ನ ಲೈಫಲ್ಲಿ ಬರ್ತಿದ್ದಾಳೆ, ನನ್ನ ಬ್ರೋನ ಮಧ್ಯ ಬಂದು ನನ್ನ ಪ್ರಾಜೆಕ್ಟ್ ಹಾಳು ಮಾಡ್ತಾಳೆ ಅಂತ ಅನ್ನಿಸ್ತದೆ ಅಂತ ತಾಂಡವ್ ಕೆಂಡಾಮಂಡಲ ಆಗ್ತಿದ್ದಾರೆ. ಇತ್ತ ಕಡೆ ಕುಸುಮ ಅವ್ರಿಗೆ ತನ್ನ ಮಗಳು ಅಂದರೆ ತನ್ನ ಸೊಸೆ ಭಾಗ್ಯ ಒಂಟಿ ಆಗಿಬಿಟ್ರೆ ಏನು ಮಾಡೋದು, ಮಕ್ಕಳು ಕೂಡ ಅವಳ ಜೊತೆ ಇರೋದಿಲ್ಲ, ಫಾರಿನಲ್ಲಿರ್ತೀವಿ, ಊರು ತಿರುಗ್ತೀವಿ, ದೇಶ ತಿರುಗ್ತೀವಿ ಅಂತಿದ್ದಾರೆ. ನಮ್ಮಮ್ಮ ಸ್ಟ್ರಾಂಗ್ ಅಂತಿದ್ದಾರೆ. ಹಾಗಿದ್ರೆ ನಾನು ನನ್ನ ಗಂಡ ಹೋದ್ಮೇಲೆ ಭಾಗ್ಯಕ್ಕೆ ಯಾರು ದಿಕ್ಕು? ಭಾಗ್ಯ ಒಂಟಿ ಆಗ್ಬಿಡ್ತಾಳೆ. ಇಲ್ಲ, ಭಾಗ್ಯ ಬದುಕು ಆ ರೀತಿ ಆಗಬಾರ್ದು, ಭಾಗ್ಯ ಬದುಕು ಚೆನ್ನಾಗಿರಬೇಕು, ಅವಳಿಗೆ ಯಾರಾದರೂ ಜೊತೆ ಮಾಡಲೇಬೇಕು ಅಂತ ಮದುವೆ ಮಾಡೋ ತೀರ್ಮಾನಕ್ಕೆ ಬರ್ತಿದ್ದಾರೆ ಕುಸುಮ ಅವರು. ಇತ್ತ ಕಡೆ ಆದೇಶ್ವರ್ ತಾಂಡವಕ್ಕೆ ಬೆಳ್ಳಂಬೆಳಗ್ಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ ಇವತ್ತು ನಮಗೆ ಪ್ರಾಜೆಕ್ಟ್ ಓಕೆ ಆಗಿದೆ ಅಂದರೆ ಅದಕ್ಕೆ ಕಾರಣ ಭಾಗ್ಯ. ಹಾಗಾಗಿ ಭಾಗ್ಯಕ್ಕೆ ಏನು ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಏನು ಕೊಡೋದು ತಾಂಡವ್ ಅಂತ ಕೇಳ್ತಿದ್ರೆ ಆ ಎಮ್ಮೆ ಗಿಫ್ಟ್ ಬೇರೆ ಕೇಳು ಅಂತ ತಾಂಡವ್ ಮೆಲ್ಲಗೆ ಮಾತಾಡ್ಕೋತಾರೆ. ಏನು ಹೇಳಿದ್ರಿ ನೀವು ಅಂತ ತಾಂಡವ್ಗೆ ಆದೀಶ್ವರ್ ಕೇಳಿದಾಗ, ಏನಿಲ್ಲ, ನೀವು ಒಬ್ಬರು ಕರೆಕ್ಟಾಗಿ ಯೋಚನೆ ಮಾಡಿದ್ರೆ ಏನಾದರೂ ಗಿಫ್ಟ್ ಕೊಡಲೇಬೇಕು ಅಂತ ತಾಂಡವ್ ಹೇಳಿದಾಗ, ಕ್ಯಾಶ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ ಆದೀಶ್ವರ್. ಅತ್ತ ಕಡೆ ಮೀನಾಕ್ಷಿ ಮತ್ತು ಕನಿಕಾ ಹೇಗಾದರೂ ಮಾಡಿ ಭಾಗ್ಯನ ಆದೀಶ್ವರ್ ದೃಷ್ಟಿಯಲ್ಲಿ ಕೆಟ್ಟವಳು ಮಾಡಬೇಕು, ಏನು ಯೋಚನೆ ಮಾಡ್ತಿದ್ದಾರೆ. ಹಾಗಿದ್ರೆ ಮೀನಾಕ್ಷಿ, ಕನಿಕಾ, ತಾಂಡವ್ ಮೂವರು ಕೂಡ ಸೇರಿಕೊಂಡಿದ್ದೆ ಭಾಗ್ಯ ಹೆಸರಿಗೆ ಮಸಿ ಬಳದು ಮುಖಭಂಗ ಮಾಡೋದಕ್ಕೆ ಮುಂದಾಗ್ತಾರೆ. ಇಲ್ಲಿ ಭಾಗ್ಯ ಏನು ಅಂತ ತುಂಬ ಚೆನ್ನಾಗಿ ಗೊತ್ತಿರೋ ಆದೀಶ್ವರ್ ಎಲ್ರಿಗೂ ಕೂಡ ಹಿಗ್ಗಾಮುಗ್ಗ ತರಾಟೆಗೆ ತೊಗೊಂಡು ಭಾಗ್ಯ ಪರವಾಗಿ ಸ್ಟ್ಯಾಂಡ್ ಹಾಕ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮಾಡಿ.